ಬೆಂಗಳೂರು ಕಾಂಪ್ಲೆಕ್ಸ್ ಬೆಂಗಳೂರಿನಲ್ಲಿರ್ತಕ್ಕಂಥ ಪಿ ಡಿ ಎ ಕಾಂಪ್ಲೆಕ್ಸ್ ಅಂತ ಉಳಿಸಿ ಅನ್ನತಕ್ಕಂಥ ಹೋರಾಟವನ್ನು ಸುಮಾರು ಪಕ್ಷಗಳು ಸೇರಿ ಇಟ್ಕೊಂಡಿದ್ದೀವಿ ನಾವು ಆಮ್ ಆದ್ಮಿ ಪಾರ್ಟಿಯು ಅದಕ್ಕೆ ಕೈ ಜೋಡಿಸಿದ್ದೇವೆ ನಿವೃತ್ತ ಏನಂತ ಅಂದರೆ ಅದೇನೋ ಹೇಳ್ತಾರಲ್ಲ ಗೋತಿ ಹೋಯ್ತು ಹೊಂದಿ ಬಂತು ಗೋತಿ ಹೋಯ್ತು ಹೊಂದಿ ಬಂತು ಡುಮ್ ಡುಮ್ ಅನ್ನೋ ಥರ ಪಿ ಹೋಯ್ತು ಕಾಂಗ್ರೆಸ್ ಅಂತ ಅಂದರೆ ಇದು ಒಂದು ವ್ಯತ್ಯಾಸದಲ್ಲಿರ್ತಕ್ಕಂಥ ಪರಿಸ್ಥಿತಿ ನಮ್ಗೆ ಆಗುತ್ತೆ ಕಾರಣ ಏನು ಹೇಳ್ತಿದ್ರೆ ಬಿ ಜೆ ಪಿ ಮಾಡಿದ ಅವ್ಯವಹಾರ ಅನಾಚಾರ ಕೋಮುವಾದ ಸರ್ವಾಧಿಕಾರದ ಧೋರಣೆ ವಿರುದ್ಧ ಸಮಾಜವಾದವನ್ನು ಸರ್ವರಿಗೂ ಮಾಡ್ತಾರೆ ಅಂತ ಇವರು ಬಂದ್ರೆ ಇವು ಸ್ವಾರ್ಥಕ್ಕೋಸ್ಕರವಾಗಿ ರಾಜ್ಯವನ್ನೇ ಒತ್ತೆ ಇಡ್ತಕ್ಕಂಥದ್ದು ರಾಜ್ಯವನ್ನೇ ಮಾರಾಟ ಮಾಡ್ತಕ್ಕಂಥದ್ದು ರಾಜ್ಯವನ್ನೇ ಗುತ್ತಿಗೆ ಇಡ್ತಕ್ಕಂಥದ್ದು ಅಂದ್ರೆ ರಾಜ್ಯದ ಆಸ್ತಿಯನ್ನು ಅಂತ ಅಂದಾಗ ಯಾತಕ್ಕೂ ಒಂದು ಕಡೆ ಹೇಳ್ತಾರೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಆರೋಗ್ಯ ಕೊಡ್ತಾ ಇದ್ದೀವಿ ಸ್ಕೂಲ್ಗೆ ಫೀಸ್ ಕೊಡ್ತಾ ಇದ್ದೀವಿ ಕರೆಂಟ್ ಕೊಡ್ತಾ ಇದ್ದೀವಿ ಅದೆಲ್ಲ ಕೊಟ್ಟರು ಕೂಡ ಕಿತ್ಕೊಳ್ತಾ ಇರೋದು ಬಡವರು ಅಂದರೆ ಬಡವರನ್ನ ಮುಂದಿಟ್ಕೊಂಡು ಬಲಾಢ್ಯರನ್ನ ಇನ್ನೂ ಬಲಾಢ್ಯರನ್ನಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಂದಿದ್ದೀರಾ ಮಾನ್ಯ ಸಿದ್ದರಾಮಯ್ಯವರೇ ಸ್ವಲ್ಪ ಮನಸ್ಸಿಗೆ ನೋವಾಗ್ತಾ ಇದೆ ನೀವಿದ್ದು ಕೂಡ ನನಗೆ ಗೊತ್ತಾಗುತ್ತೆ ಇವತ್ತು ನಿಮ್ಮ ಇಕ್ಕಟ್ಟು ಬಿಕ್ಕಟ್ಟಲ್ಲಿ ಈ ಕಡೆ ಗಮನ ಕೊಡಕ್ಕಾಗ್ತಾ ಇಲ್ಲ ನಗರಾಭಿವೃದ್ಧಿ ಸಚಿವರು ಅಥವಾ ಬಿ ಡಿ ಎ ಅಧ್ಯಕ್ಷರು ಸೇರಿಕೊಂಡು ಇದು ಯಾವತ್ತು ಎರಡು ಸಾವಿರದ ಎಂಟರ ಕಥೆ ಅವತ್ತೇ ಪ್ರಾರಂಭವಾದಂಥ ಆ ನಗರದ ಒಂದು ಕಾಂಪ್ಲೆಕ್ಸ್ ಇಂದ ಶುರು ಒಡೆದಾಕಿ ಈ ಪಿ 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 ಇದ್ದಾರಲ್ಲ ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ನಲ್ಲಿ ಆಗ್ತಕ್ಕಂಥದ್ದು ಇದರ ಅರ್ಥ ದುಡ್ಡನ್ನು ಮಾಡ್ಕೊಳ್ತಕ್ಕಂಥದ್ದು ಮತ್ತು ಆಸ್ತಿಯನ್ನು ಕಮಲಿಸ್ತಕ್ಕಂಥದ್ದು ಕರೆಗಳನ್ನೆಲ್ಲ ಬೇಕಾದಷ್ಟು ಒತ್ತುವರಿ ಆಯ್ತು ಸರ್ಕಾರಗಳಲ್ಲಿ ಏನು ಕ್ರಮ ತಗೊಂಡಿಲ್ಲ ಬೇಕಾದಷ್ಟು ವಿಚಾರ ಗೋಮಾಳುಗಳೆಲ್ಲ ಕೂಡ ಕೊಯರ್ ಆಯ್ತು ಅದನ್ನ ಕನ್ವರ್ಷನ್ ಮಾಡ್ಕೊಂಡು ಸೈಟ್ಗಳು ಮಾಡ್ಕೊಂಡು ಅದನ್ನ ಎಲ್ಲ ಮಾಡ್ತಿರ ಮತ್ತು ಸೈಟು ಮಾಡ್ತಿರೋ ಜನಕ್ಕೆ ಅನುಕೂಲ ಆಗ್ಲಿ ಆ ಬಿ ಡಿ ಕಾಂಪ್ಲೆಕ್ಸ್ ಕಟ್ಟಿರೋದೇ ಆ ಲೇಔಟ್ ಒಳಗಡೆ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅದನ್ನ ನಿಮ್ ಕೈಲಿ ನಡ್ಸಕ್ಕಾಗದೆ ಇದ್ರೆ ಸಾಲ ಮಾಡಿ ಏನೇನೋ ಮಾಡಿ ಎಲ್ಲ ಮಾಡ್ತೀರ ತೀರ್ಸಕ್ಕೋಸ್ಕರ ಆಸ್ತಿ ಮಾಡ್ತಾ ಇರೋದು ಸರ್ಕಾರದ ಆಸ್ತಿನ ಮಾರುವಷ್ಟು ದಿಟ್ಟ ಅಂದ್ರೆ ಅಕ್ರಮ ಸಕ್ರಮ ಒಂದ್ ಕಡೆ ಗುತ್ತಿಗೆ ಹೆಸರಿನಲ್ಲಿ ಖಾಸಗೀಕರಣ ಇದು ಒಟ್ಟು ನೀತಿಕತೆ ಅಂದ್ರೆ ಇಪ್ಪತ್ತು ಮೂವತ್ತು ಸಾವಿರ ಕೋಟಿ ರೂಪಾಯಿನ ಹಣವನ್ನ ಏಕಾಏಕಿ ಖಾಸಗಿಯವರೆಗೆ ಶ್ರೀಮಂತರಿಗೆ ಕೊಡ್ತಕ್ಕಂಥದ್ದು ಬಹಳ ಶೋಷಣೆ ಮಾಡ್ತಾ ಇದ್ದೀರಾ ಇದಕ್ಕೆ ಎಂಟು ಎರಡು ಸಾವಿರದ ಎಂಟರಲ್ಲಿ ಶುರುವಾಗಿ ನಾಲ್ಕು ಸರಿ ಟೆಂಡರ್ಗಳಾಗಿ ಕೊನೆಗೆ ಒಂದಿದ್ದು ಏಳು ಕಾಂಪ್ಲೆಕ್ಸ್ ಅನ್ನು ಹೊಡೆದಾಕಿ ಅಷ್ಟೊಂದು ಬಿ ಪಿ ಪಿ ನಲ್ಲಿ ಕೊಟ್ಟರೆ ಮೂವತ್ತು ವರ್ಷ ಅಂತ ಹೇಳ್ತೀರಾ ಹೆಂಗಿದೆ ನೋಡಿ ಹೆಂಗೆ ಅಕ್ರಮ ಸಕ್ರಮ ಅಂತ ಅಂದ್ರೆ ಮೂವತ್ತು ವರ್ಷ ಗುತ್ತಿಗೆ ಅದರೊಳಗಡೆ ಆದೇಶ ಮಾಡಿದ್ದಾರೆ ಮೂವತ್ತು ವರ್ಷದ ನಂತರ ಮತ್ತೆ ಮೂವತ್ತು ವರ್ಷ ಕೊಡಬಹುದು ಅಂದ್ರೆ ಅರ್ಥ ಏನು ಸಂಪೂರ್ಣ ಕೊಟ್ಟಾಗೆಲ್ಲ ಅದಕ್ಕಿಂತ ಹೆಚ್ಚು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾವ್ಯಾವುದೋ ಕಾರಣದಿಂದ ತಡೆ ಹಿಡಿದಿದ್ದಾರೆ ಇದು ಮಾಡಕೂಡದು ಮಾಡಕೂಡದು ಅಂತ ಸರ್ಕಾರವೇ ತಡೆ ಹಿಡಿದಿದೆ ತಡೆ ಹಿಡಿದ್ರೆ ನಾವು ಏನಾಗಿದೆ ಅಂತ ಅಂದ್ರೆ ಮುಖ್ಯಮಂತ್ರಿಗಳಿಂದ ತಡೆ ಒಂದು ಟಿಪ್ಪಣಿ ಬಂದಿದೆ ಅದು ಆದೇಶ ಆಗಿಲ್ಲ ಅದಕ್ಕೆ ತಿರ್ಗಾ ಮಾರಾಟ ಮಾಡಬಹುದು ನಾವು ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಇವತ್ತ ಈ ಸರ್ಕಾರ ಮತ್ತು ನೇರವಾಗಿ ಬಿಡಿಎ ಅಧ್ಯಕ್ಷರದ್ದು ಕೂಡ ಇದರೊಳಗಡೆ ಕೈವಾಡ ಇದೆ ಮತ್ತು ಅವ್ರದ್ದು ಒಂದು ಕಂಪ್ನಿಗೆ ಏನೋ ಕೊಟ್ಟಿದ್ದಾರೆ ಅಂತ ಸುದ್ದಿ ಇನ್ನಾರೋ ಒಬ್ಬರು ಎಲ್ ಎಗೆ ಕೊಟ್ಟಿದ್ದಾರೆ ಅಂತ ಸುದ್ದಿ ಹಾಗೆ ಎಲ್ಲರೂ ಸಾಮೀಲಾಗಿ ರಾಜ್ಯದ ಸಾರ್ವಜನಿಕರ ಆಸ್ತಿಯನ್ನ ಗಮನಿಸ್ತಕ್ಕಂಥದ್ದಕ್ಕೆ ಬಿಡೋದಕ್ಕೆ ಸಾಧ್ಯ ಇಲ್ಲ ಅಗಲ ದೊರವಣಿಯನ್ನು ನಿಲ್ಲಿಸದೆ ಇದ್ರೆ ನಾವು ನಿರಂತರ ಹೋರಾಟ ಕೊನೆ ತನಕ ಹೋರಾಟ ಇವ್ರ ಇರ್ತೀನಿ ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಕೊಡ್ತೇವೆ